ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಕ್ಕಂಥ ನನ್ನ ಸ್ಪರ್ಧಾ ಮಿತ್ರರಿಗೆ, ಸ್ನೇಹಿತ ಮಿತ್ರರಿಗೆ ನಮಸ್ಕಾರಗಳು. ಈ ವಿಡಿಯೋ ಮಾಡೋದಕ್ಕೆ ಮೇನ್ ಉದ್ದೇಶ, ರೀಸನ್ ಏನಪ್ಪ ಅಂದರೆ, ಹಲವಾರು ವಿದ್ಯಾರ್ಥಿಗಳು ನನ್ನ ಪರ್ಸನಲ್ ನಂಬರ್ಗೆ ಹಾಗೆ ನನ್ನ ಯೂಟ್ಯೂಬ್ ಮುಖ ಏನೋ ಚಾನಲಲ್ಲಿ ಸರ್ ನೋಟಿಫಿಕೇಶನ್ ಯಾವಾಗ ಯಾವಾಗ ಅಂತ ಏನೋ ಕ್ವಶನ್ ಕೇಳ್ತಿದ್ದೀರ. ಸೊ ಆ ಏನೋ ಕ್ವಶನ್ಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. So welcome to all. So ನಿಮ್ಗೆ ಗೊತ್ತಿರೋ ಹಾಗೆ ಈ ಜನವರಿ 20ರಂದು ಏನೋ ನಮ್ಮ 56 ರಿಲೇಟೆಡ್ ಕೇಸ್ದು ಹಿಯರಿಂಗ್ ಇದೆ. ಸೊ ಆ ಕೇಸ್ ಒಂದು ವೇಳೆ ಸಾಲ್ವ್ ಆದರೆ ಏನೋ ಈ ನೋಟಿಫಿಕೇಶನ್ ಈಗ ಸದ್ಯದಲ್ಲೇ ಆಗ್ತವೆ. ಒಂದು ವೇಳೆ ಅದು ಏನಾದ್ರು ಡಿಲೇ ಆದರೆ ನೋಟಿಫಿಕೇಶನ್ ಸಹ ಡಿಲೇ ಆಗ್ತವೆ. ಸೊ ಸರ್ಕಾರವನ್ನು ಸಹ ಏನೋ ಸರ್ಕಾರವು ಸಹ ಈ 56 ರಿಲೇಟೆಡ್ ಕೇಸ್ನ ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದೆ. ಹಾಗೆ ಏನೋ ಆದಷ್ಟು ಬೇಗ ನೇಮಕಾತಿಯನ್ನು ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರೋದ್ರಿಂದ ಹೋಪ್ ಫಾರ್ the best ಅಂದ್ಕೊಂಡು ಏನೋ ಆ ಕೇಸ್ ಏನಾದರೂ ವಿದ್ಯಾರ್ಥಿಗಳ ಪರವಾಗಿ, ಸರ್ಕಾರದ ಪರವಾಗಿ ಏನಾದರೂ ಆದರೆ ಆಲ್ಮೋಸ್ಟ್ ಆಲ್ ಫೆಬ್ರವರಿ ಅಲ್ಲಿ ಎಲ್ಲ ಇಲಾಖೆಗಳ ನೋಟಿಫಿಕೇಶನ್ಗಳು ಆಗೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಈಗ ಏನೋ 3600 PC notifications, ಹಾಗೆ PSI, ESI, excise PC ಮತ್ತು ಹಲವಾರು ಇಲಾಖೆಗಳ notification already financial department approval ಆಗಿ ಫೈನಲ್ ಸ್ಟೇಜಲ್ಲಿದ್ದಾವೆ. ಸೊ ಎದಕ್ಕೆ ಡಿಲೇ ಆಗ್ತಿದೆ ಅಂತ ನಿಮ್ಗೆ ಗೊತ್ತಿದೆ. ಸೊ ಈ 56 ರಿಲೇಟೆಡ್ ಕೇಸ್ ಏನು ನಮ್ಮ ಹೈಕೋರ್ಟಲ್ಲಿದೆ, ಅದರಿಂದ ನಮ್ಮ ಏನೋ ನೇಮಕಾತಿ ಡಿಲೇ ಆಗ್ತಿದ್ದಾವೆ. ಒಂದು ವೇಳೆ ಅದು ಏನಾದರೂ ಸಾಲ್ವ್ ಆದರೆ ನೆಕ್ಸ್ಟ್ ಮಂತಲ್ಲಿ ನೋಟಿಫಿಕೇಶನ್ ಆಗುತ್ತೆ. So hope for the best, solve ಆಗಲಿ ಅಂತ ನಾನು ಈ ಮೂಲಕ ದೇವರಲ್ಲಿ ಕೇಳ್ಕೊತೀನಿ. ಸೊ ಅದು ಒಂದು ಪಾರ್ಟು. ನೆಕ್ಸ್ಟು ಈಗ ಸಿಕ್ಕಿರ್ತಕ್ಕಂಥ ಸಮಯನ ಅಭ್ಯರ್ಥಿಗಳು ಸುಮ್ಮನೆ ವಿನಾಕಾರಣ ವ್ಯರ್ಥ ಮಾಡದೆ ಸರಿಯಾದ ರೀತಿಯಲ್ಲಿ ಕನ್ಸ್ಟ್ರಕ್ಟಿವ್ ವೇ ಒಳಗೆ ಯೂಸ್ ಮಾಡ್ಕೊಂಡು ನಿಮ್ಮ ಅಧ್ಯಯನವನ್ನು ಮುಂದುವರ್ಸ್ರಿ. ನೀವು ಯಾವುದೇ ಈಗ ಡಿಫಿಕಲ್ಟ್ ಟಾಪಿಕ್ಸು ಮತ್ತು ಅಂಡರ್ಸ್ಟ್ಯಾಂಡ್ ಆಗದೇ ಇರತಕ್ಕಂಥ ಹಲವಾರು ವಿಷಯಗಳಿರ್ತವೆ, ಅವನ್ನು ತಿಳ್ಕೊಳ್ಳೋದಕ್ಕೆ ಈ ಸಿಕ್ಕಿರ್ತಕ್ಕಂಥ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ರಿ. ನೋಟಿಫಿಕೇಶನ್ ಇವತ್ತೆಲ್ಲ ನಾಳೆ ಆಗೇ ಆಗುತ್ತೆ. ಅದು ನೋಟಿಫಿಕೇಶನ್ ಆಗದೆ ಅಥವಾ ಏನೋ ನೇಮಕಾತಿ ಮಾಡದೆ ಯಾವುದೇ ಸರ್ಕಾರ ಕೂಡ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಟಿಫಿಕೇಶನ್ ಒಂದಿನ ಎರಡು ದಿನ ಇನ್ನೂ ಸ್ವಲ್ಪ ಲೇಟ್ ಆದರೂ ಅದು ಆಗೇ ಆಗುತ್ತೆ. ಆ ನಿಟ್ಟಲ್ಲಿ ವಿದ್ಯಾರ್ಥಿಗಳು ಆ ಬಗ್ಗೆ ಹೆಚ್ಚಿನ ಗಮನ ಕೊಡದೆ ನಿಮ್ಮ ಅಧ್ಯಯನ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿರಿ, ಕಾನ್ಸಂಟ್ರೇಟ್ ಮಾಡಿರಿ. ಮತ್ತು ಈಗ ಇತ್ತೀಚೆಗೆ ಯಾವುದೇ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗೆ ನಿಮಗೆ ಗೃಹ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಗೆ ನಮ್ಮ ಪೊಲೀಸ್ ಇಲಾಖೆ ನೇಮಕಾತಿಗಳನ್ನು ಇನ್ನು ಮುಂದೆ KA ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ KA question paper ಬಹಳ ಟಫ್ ಬರ್ತಾ ಇದ್ದಾವೆ. ಮೊನ್ನೆ ನಾ HK ಮತ್ತು ನಾನ್ HK ನೀವು GK ಪೇಪರ್ನ ನೋಡಿದರೆ ಗೊತ್ತಾಗುತ್ತೆ. ಆ ಕ್ವಶನ್ ಪೇಪರು ಯಾವ ಥರ ನಮ್ಮ ನಾಲೆಜ್ನ ಎಕ್ಸ್ಪ್ರೆಸ್ ಮಾಡ್ತಿದ್ದಾವೆ, ಯಾವ ಥರ ನಮ್ಮನ್ನ ಕಾನ್ಸೆಪ್ಟ್ ಅಂಡರ್ಸ್ಟ್ಯಾಂಡ್ ಆಗಿದ್ರೆ ಮಾತ್ರ ಕ್ವಶನ್ಗೆ ಆನ್ಸರ್ ಮಾಡ್ತಕ್ಕಂಥ ಕ್ವಶನ್ಗಳೇ ಜಾಸ್ತಿ ಇದ್ದಾವೆ. ಮೊನ್ನೆ ನಡೆದಿರ್ತಕ್ಕಂಥ ನಾನ್ HK question paper ನೋಡೋದಾದರೆ ಅದರಲ್ಲಿ 40 ಕ್ವಶನ್ಸು ಸ್ಟೇಟ್ಮೆಂಟ್ ವೈಸು ಮತ್ತು 12 ಕ್ವಶನ್ಸು ಏನೋ ಮ್ಯಾಥ್ಸ್ ಫಾಲೋಯಿಂಗ್ ಇರೋದ್ರಿಂದ ಅದನ್ನು ನೀವು ಒಂದು ವೇಳೆ ಪಾಸ್ ಆಗಬೇಕು, ಟ್ಯಾಕಲ್ ಮಾಡಬೇಕಂದ್ರೆ ನೀವು ಆಳವಾಗಿ ಓದಿರಬೇಕಾಗುತ್ತೆ. ಹಾಗಾಗಿ ಈಗ ಸಿಕ್ಕಿರ್ತಕ್ಕಂಥ ಸಮಯವನ್ನು ವ್ಯರ್ಥ ಮಾಡದೆ ಯಾವುದೋ ಒಂದು ಅಥವಾ ಎರಡು ಬುಕ್ ಮೇಲೆ ಡಿಪೆಂಡ್ ಆಗದೆ ಪ್ರತಿಯೊಂದು ಇಂಡಿವಿಜುವಲ್ ಸಬ್ಜೆಕ್ಟಿಗೆ ಚೆನ್ನಾಗಿ ಬರ್ತಿರ್ತಕ್ಕಂಥ ಆಥರ್ಗಳಿದ್ದಾರೆ. ಆ ಆಥರ್ಗಳ ಬುಕ್ ತಗೊಂಡು ಚೆನ್ನಾಗಿ ಎಲ್ಲ ಕಾನ್ಸೆಪ್ಟ್ಗಳನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಲ್ಲಿ ಮಾತ್ರ ನೀವು ಈ ಎಕ್ಸಾಮ್ಗಳನ್ನ ಟ್ಯಾಕಲ್ ಮಾಡ್ಬೋದು ಅಥವಾ ಯಶಸ್ವಿ ಆಗ್ಬೋದು. ಹಾಗಾಗಿ ಈಗ ಬರ್ತಾ ಬರ್ತಾ ಟಫ್ನೆಸ್ ಲೆವೆಲ್ ಜಾಸ್ತಿ ಆಗ್ತಿದೆ. ನೀವು ಒಂದು ಏನೋ ನಾಳೆ ಏನೋ ಎಕ್ಸಾಮ್ ಆದಾಗ ಸಫರ್ ಆಗೋಕ್ಕೆ ಏನೋ ಹೋಗೋ ಸಫರ್ ಆಗದೆ ಏನೋ ಆಗ್ತೀರಾ. ಸೊ ಇವಾಗ ಸಿಕ್ಕಿರ್ತಕ್ಕಂಥ ಸಮಯನ ಸದುಪಯೋಗ ಪಡಿಸ್ಕೊಂಡು ಸರಿಯಾದ ರೀತಿಯಿಂದ ಎಲ್ಲ ಈಗ ಮೆಂಟಲ್ ಅಬಿಲಿಟಿ ಮತ್ತು ಒಂದು ಸ್ವಲ್ಪ ಸೈನ್ಸ್ ಒಳಗೆ ಡಿಫಿಕಲ್ಟ್ ಟಾಪಿಕ್ಸ್ ಇರ್ತವೆ ಮತ್ತು ಜಿಯೋಗ್ರಫಿಯಲ್ಲಿ ಇರ್ತವೆ. ಸೊ ಪ್ರತಿ ಸಬ್ಜೆಕ್ಟಲ್ಲೂ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತಿರ್ತಕ್ಕಂಥ ಸಬ್ಜೆಕ್ಟ್ ಇರ್ತವೆ. ನಾವು ಎಕ್ಸಾಮು ನಿಯರ್ ಬಂದಾಗ ಹೇಳ್ತಿದ್ವಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಇದನ್ನು ಚೆನ್ನಾಗಿ ಓದ್ತಿದ್ದೆ, ಚೆನ್ನಾಗಿ ಮಾಡ್ತಿದ್ದೆ ಅಂತ ಅವಾಗ ಏನೋ ಕೊರಗೋ ಬದಲು ಇವಾಗ ಸಿಕ್ಕಿರ್ತಕ್ಕಂಥ ಸಮಯನ ಆ ಸಬ್ಜೆಕ್ಟ್ಗಳನ್ನ ತಿಳ್ಕೊಳ್ಳೋದಕ್ಕೆ ಏನೋ ಸದುಪಯೋಗ ಪಡಿಸ್ಕೊಡ್ರಿ. ಆ ಮೂಲಕ ನಿಮ್ಮ ಕನಸಿನ ನೌಕರಿಯನ್ನು ಪಡೀರಿ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಯ ಏನೋ ರಿಟನ್ ಎಕ್ಸಾಮ್ ಒಂದು ಪಾರ್ಟ್ ಆದರೆ ನಮ್ಮ ಫಿಸಿಕಲ್ ಎಕ್ಸಾಮ್ ಒಂದು ಪಾರ್ಟ್, ಎರಡು ಈಕ್ವಲ್. ಅದು 50, ಇದು 50. ಹಾಗಾಗಿ ಬರೀ ಏನು ರಿಟನ್ ಎಕ್ಸಾಮ್ಗೆ ಒತ್ತು ಕೊಡದೆ ಫಿಸಿಕಲ್ ಎಕ್ಸಾಮ್ ಕಡೆಯೂ ಸಹ ಗಮನ ಹರಿಸ್ರಿ. ಪ್ರತಿದಿನ 1 ಅಥವಾ 2 ಗಂಟೆ ನೀವು ಯಾವುದೇ ನಿಮ್ಮ ನಿಯರ್ ಬೈ ಇರ್ತಕ್ಕಂಥ ಏನೋ ಶಾಲಾ ಕಾಲೇಜುಗಳ ಮೈದಾನಕ್ಕೆ ಹೋಗಿ running, long jump, high jump, shot put ಇನ್ನಿತರ ಏನು ನಮ್ಮ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ಗಳಿವೆ, ಅದ್ರ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡಿರಿ. ನಾವು ಬರೀ ಓದು ಓದು ಅಂತಂದು ಬರೀ ಏನೋ ರಿಟನ್ ಎಕ್ಸಾಮ್ ಬಗ್ಗೆನೂ ಒತ್ತು ಕೊಡಬೇಡ್ರಿ. ಮತ್ತು ರಿಟನ್ ಎಕ್ಸಾಮ್ ಏನೋ ಆಲ್ಮೋಸ್ಟ್ ಎಲ್ಲರೂ ಪಾಸ್ ಮಾಡ್ತಾರೆ, ಬಟ್ ಅಲ್ಲಿ ಮೇನು ಏನೋ ಇದಿರೋದು ಫಿಸಿಕಲ್ ಎಕ್ಸಾಮಲ್ಲಿ. ಆ ಫಿಸಿಕಲ್ ಎಕ್ಸಾಮ್ ಪಾಸ್ ಆಗೋದಕ್ಕೆ ಬಹಳ ಸ್ಟ್ಯಾಮಿನಾ ಮತ್ತು ಸ್ಟ್ರೆಂತ್ ಬೇಕಾಗುತ್ತೆ. ಆ ಸ್ಟ್ಯಾಮಿನಾ ಸ್ಟ್ರೆಂತ್ ಅದು 1 ಅಥವಾ 2 ದಿನ ಅಥವಾ 1 ವೀಕಲ್ಲಿ ಅದು ಬಿಲ್ಡ್ ಆಗ್ತಕ್ಕಂಥ ಇದಲ್ಲ. ಸೊ ಹಾಗಾಗಿ ಅದಕ್ಕೆ ಪರ್ಟಿಕ್ಯುಲರಾಗಿ ನಾವು ಟೈಮ್ ಕೊಟ್ಟು ಅದನ್ನು ಸ್ಟ್ಯಾಮಿನಾ ಬಿಲ್ಡ್ ಮಾಡಬೇಕಾಗುತ್ತೆ. ಮಿನಿಮಮ್ ಒಂದು 2 ತಿಂಗಳ 3 ತಿಂಗಳ ನಾವು ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ನಮ್ಮ ಏನು ರನ್ನಿಂಗನ್ನು ನಮ್ಮ ಟೈಮ್ಗೆ ಹೊಂದಿಸ್ಕೊಳ್ಳೋದು ಮತ್ತು ನಾವು ಇನ್ನಿತರ ಎಕ್ಸಾಮ್ಗಳನ್ನ ಪಾಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈಗ ಇತ್ತೀಚೆಗೆ ಯಾವುದೇ ಎಕ್ಸಾಮ್ ನಡೆದಿಲ್ಲ. ಹಾಗಾಗಿ ನೀವೆಲ್ಲರೂ ನನಗೆ ಗೊತ್ತಿದೆ ಫಿಸಿಕಲನ್ನು ಏನು ನೆಗ್ಲೆಕ್ಟ್ ಮಾಡಿರ್ತೀರ. ಹಾಗಾಗಿ ಇನ್ನು ಸಿಕ್ಕಿರ್ತಕ್ಕಂಥ ಸಮಯವನ್ನು ಏನು ಫಿಸಿಕಲ್ ಇಂಪ್ರೂವ್ ಮಾಡ್ಕೊಳ್ಳೋ ನಿಟ್ಟಿನಲ್ಲೂ ಸಹ ಉಪಯೋಗ ಮಾಡಿಕೊಡ್ರಿ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಟಿಫಿಕೇಶನ್ ಆಗೇ ಆಗುತ್ತೆ, ಇವತ್ತೆಲ್ಲ ನಾಳೆ ಆಗುತ್ತೆ. ಸ್ವಲ್ಪ ಏನು ವಿದ್ಯಾರ್ಥಿಗಳ ಬಾಳಲ್ಲಿ ಇದು ಏನೋ ಕರಾಳದ ದಿನಗಳು. ಆದಷ್ಟು ಬೇಗ ಈ ಕರಾಳದ ದಿನಗಳಿಗೆ ಆದಷ್ಟು ಬೇಗನೆ ದೇವರು ಮುಕ್ತಿ ಕೊಟ್ಟು ಆ ನೋಟಿಫಿಕೇಶನ್ನ ಮಾಡಲಿ ಅಂತ ಈ ಮೂಲಕ ನಾನು ಏನೋ ದೇವರಲ್ಲಿ ಬೇಡ್ಕೊಳ್ತೀನಿ. ನಾನು ಮುಂಚೆ ಹೇಳಿದಾಗೆ ಏನೋ ಯಾವುದೇ ಸರ್ಕಾರ ಸಹ ಯಾವುದೇ ನೇಮಕಾತಿ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಾರ್ದೆ ಯಾವ ಏನು ಬಹಳ ದಿನಗಳ ಕಾಲ ಮುಂದುವರೋಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಆಡಳಿತದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಮತ್ತು ನಮ್ಮ ರೆವಿನ್ಯೂ ಮೇಲೆ ಸಹ ವ್ಯತಿರಿಕ್ತ ಪರಿಣಾಮ ಬೀರೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸರ್ಕಾರಗಳು ಸಹ ಈ ರಿಕ್ರೂಟ್ಮೆಂಟ್ ಬಗ್ಗೆ, ನೇಮಕಾತಿಗಳ ಬಗ್ಗೆ ಮಾಡ್ಕೊಂಡೇ ಮಾಡ್ಕೊಳ್ತವೆ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಕೊಟ್ಟಿದೆ, ಅದು ಸರ್ಕಾರದ ಕೈಯಲ್ಲಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಕೊಟ್ಟಿದೆ. ಬಟ್ ಫ್ಯಾಕ್ಟ್ ಏನಪ್ಪ ಅಂದರೆ ಈಗ ನಮ್ಮ 56 ರಿಲೇಟೆಡ್ ಇಶ್ಯೂ ಹೈಕೋರ್ಟಲ್ಲಿ ಇರೋದ್ರಿಂದ ಡಿಲೇ ಆಗ್ತಿದೆ ಹೊರತಾಗಿ ರಾಜ್ಯ ಸರ್ಕಾರದ ವತಿಯಿಂದ ಅಲ್ಲ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ಸಹ ಏನು ನ್ಯಾಯಾಲಯವೂ ಸಹ ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕಾಗೋ ನಿಟ್ಟಿನಲ್ಲಿ ಸರ್ಕಾರದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಏನು ನ್ಯಾಯವನ್ನು ನೀಡುತ್ತೆ. ಹಾಗೂ ಒಂದು ವೇಳೆ ನ್ಯಾಯ ನೀಡೋದಕ್ಕೆ ಡಿಲೇ ಆದರೆ ಮಧ್ಯಂತರ ಆದೇಶವಾಗಿ ಏನು ಷರತ್ತುಬದ್ಧ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಅನುಮತಿ ನೀಡುತ್ತೆ ಅನ್ನೋ ಹೋಪ್ನೊಂದಿಗೆ ಏನು 20ನೇ ತಾರೀಕು ನಡೀತಕ್ಕಂತಹ ಹಿಯರಿಂಗನ್ನು ನೋಡೋಣ. ಸೊ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನೇಮಕಾತಿ ಆಗೇ ಆಗುತ್ತೆ. ಸಿಕ್ಕಿರ್ತಕ್ಕಂಥ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ಸರಿಯಾದ ರೀತಿಯಲ್ಲಿ ಅಧ್ಯಯನವನ್ನು ಮುಂದುವರಿಸಿದ್ದೇ ಆದರೆ ನಿಮ್ಮ ಕನಸಿನ ನೌಕರಿಯನ್ನು ಏನು ಪಡೆಯೋದಕ್ಕೆ ಹೊಂದೋದಕ್ಕೆ ಬಹಳ ದಿನಗಳು ಉಳಿದಿಲ್ಲ ಅಂತ ಹೇಳಿ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗನೆ ಏನು ನೇಮಕಾತಿ ಪ್ರಾರಂಭಿಸುವ ಮೂಲಕ ನಮ್ಮ ವಿದ್ಯಾರ್ಥಿಗಳ ಬಾಳಲ್ಲಿ ಅವರ ನೆಮ್ಮದಿಯ ಜೀವನವನ್ನು, ಅವರ ಏನು ಕನಸಿನ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಸರ್ಕಾರವು ಸಹ ನೋಟಿಫಿಕೇಷನ್ ಮಾಡೋದ್ರ ಮೂಲಕ ಅವಕಾಶ ಕಲ್ಪಿಸಿಕೊಡಲಿ ಅಂತ ಈ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರು, ಸ್ನೇಹಿತ ಮಿತ್ರರು ನಿಮ್ಮ ಅಧ್ಯಯನವನ್ನು ಇನ್ನಷ್ಟು ಚುರುಕುಗೊಳಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಈ ವಿಡಿಯೋ ನೋಡೋದಕ್ಕೆ ಎಲ್ಲ ನನ್ನ ಸ್ನೇಹಿತ ಮಿತ್ರರಿಗೂ, ಸ್ಪರ್ಧಾ ಆಕಾಂಕ್ಷಿಗಳಿಗೂ ಧನ್ಯವಾದಗಳು. All the best.